ಬಂದ ತಕ್ಷಣ ಈ ಕಾರ್ಯಕ್ರಮ ಅಭಿಯಾನ ಪ್ರಾರಂಭ ಮಾಡಬೇಕು ಅಂತ ನಿರ್ಧಾರ ಆಗ್ಯದ. ಅಭಿಯಾನ ಅಂತೂ ಯಾವತ್ತಿಗೂ ಅದು ಇದು ಆಗಿಲ್ಲ. ಅದರ ಯಾರ್ದವರೇ ಕಲ್ಪನೆ ಮಾಡಿಕೊಂಡು ಇದು ಆಗ್ಯದ. ಮೀಡಿಯಾದಾಗೆಲ್ಲ ಬಂದಿದೆ. ಮತ್ತು ಅವರೆಲ್ಲ ಬರೆದವರೆಲ್ಲ ನಮ್ಮವರೇ ಅದಾರೆ, ಅವ್ರೇನು ಬೇರೆ ಅಲ್ಲ, ಹೊರಗಿನವರಲ್ಲ. ಆ ದೃಷ್ಟಿಯಿಂದ
ಅವ್ರೇನಂದ್ರೆ ರದ್ದಾಗ್ಯದ ಅಂತ ಬರ್ದಿಲ್ಲ. ಇದು ಅಭಿಯಾನ ಯಶಸ್ವಿ ಆಗ್ಬೇಕಾದ್ರೆ ಬಹಳ ವ್ಯಾಪಕ ಸಿದ್ಧತೆ ಆಗಲಿ, ಹಳ್ಳಿ ಹಳ್ಳಿಗೂ ತಲುಪಲಿ ಅನ್ನೋದು. ಅದು ರದ್ದಾಗ್ಯದ ಅಂತ ಅವರು ಬರ್ದಿಲ್ಲ.
ಅದೇ ಅದಕ್ಕೆ ಹೌದು,
ವ್ಯಾಪಕ ಸಿದ್ಧತೆ ಐತಂದ್ರೆ ಜರ ಎಲ್ಲ ಹಳ್ಳಿ ಲೆವೆಲ್ದಿಂದ ಬಡ್ದೆಬ್ಬಿಸ್ಬೇಕಂತ
ಈಗೆಲ್ಲ ಸ್ವತಃ ಗುರುಗಳೇ ಆ ಗದಗ ಜಿಲ್ಲೆದಾಗ ಗದಗದವರು ಎಲ್ಲ ಜಿಲ್ಲಾಕ್ಕೆ ಹೋಗಿ ಆ ಭಾಗದಾಗ ಮೈಲಾರ ಜಿಲ್ಲೆದಾಗ ಅವ್ರ ನೇತೃತ್ವ ವಹಿಸ್ಕೊಂಡ್ರು. ಬೀದರ್ ಕಲಬುರಗಿ ಜಿಲ್ಲೆದಾಗ ನಾವು ಜವಾಬ್ದಾರಿ ತೊಗೊಂಡಿದ್ವಿ. ಆಮೇಲೆ ಆ ಕಡೆ ಅಥಣಿ, ಆ ಕಡೆ ಬೆಳಗಾವಿ ಜಿಲ್ಲೆದಾಗ ನಾಗನೂರು ಸ್ವಾಮಿಗಳು ತೊಗೊಂಡಾರ. ಆ ಕಡೆ ಬೆಂಗಳೂರು ಕಡೆ ಅಲ್ಲಿ ಒಂದು ಇಬ್ಬರು ಮೂರು ಸ್ವಾಮಿಗಳು ಆ ಜಿಲ್ಲೆದಾಗೆಲ್ಲ ಹೋಗಿ ಮೀಟಿಂಗ್ ಮಾಡೋದು ಅವ್ರ ಜವಾಬ್ದಾರಿ ತೊಗೊಂಡಾರ. ಈಗಾಗಲೇ ಎಲ್ಲ 2 ಸಲ 3 ಸಲ ಮೀಟಿಂಗ್ ಆಗಿದ್ದು. ಈಗ ಅವ್ರು ಫಾರಿನ್ ಹೋದ ಸಲುವಾಗಿ ನಾವು ಇನ್ನೂ ಭಾಳ ದಿವಸ ಅದ, ಒಂದು ಸ್ವಲ್ಪ ಸೈಲೆಂಟ್ ಇರೋಣ, ಮತ್ತು ಶುರು ಮಾಡೋಣ ಅಂತ ಈಗೆಲ್ಲ ಆಲೋಚನೆ ಮಾಡಿ ಇದು ಆಗ್ಯದ ಅಷ್ಟೇ. ಅದು ವ್ಯಾಪಕ ಸಿದ್ಧತೆ ಆಯ್ತದ. ಮತ್ತೆಲ್ಲ ಸ್ವಾಮಿಗಳೇ ಇರೋದ್ರಿಂದ ಅದಕ್ಕೆ ರೆಸ್ಪಾನ್ಸ್ನು ಎಲ್ಲ ಕಡೆ ಚಲೋ ಅದ. ಮತ್ತು ಸ್ವಲ್ಪ ಯೋಜನಾಬದ್ಧವಾಗಿ ಮಾಡೋದನ್ನು ಭಾಳ ಮಹತ್ವ ಇರ್ತದೆ. ಅದು ಗುರುಚಿ ಒಂಥರ ಮಾರ್ಗದರ್ಶನ, ಹೆಂಗೆ ಮೀಟಿಂಗ್ ಮಾಡೋದು ಹೆಂಗಿಲ್ಲ ಕಾಲ ಕಾಲಕ್ಕೆ. ಯಾಕಂದ್ರೆ ಸ್ವಾಮಿಗಳ ಬಳಿ ಕೆಲವ್ರ ಬಳಿ ಯೋಜನೆಗಳು ಇರ್ತಾವೆ, ಕೆಲವ್ರ ಬಳಿ ಇರಲ್ಲ. ನಮಗಿದ್ದಿದ್ದ ಕಳ್ಕಳಿ ಮತ್ತೊಬ್ಬ ಸ್ವಾಮಿಗಳಿಗೆ ಇರಲ್ಲ. ಹಿಂಗೆ ಅವೆಲ್ಲ ಇರ್ತಾವೆ. ಅವೆಲ್ಲ ಏನು ಅಂದ್ರೆ ನಾವು ಹೇಳ್ತಕ್ಕಂಥ ತಾತ್ಪರ್ಯ ಏನಂದ್ರೆ, ಒಟ್ಟಾರೆ ಈ ಬಸವ ಸಂಸ್ಕೃತಿ ಅಭಿಯಾನ ಭಾಳ ಯಶಸ್ವಿ ಆಯ್ತದ. ಅದು ಯಾವ ತಾರೀಕಿಗೆ ನಿರ್ಧಾರ ಮಾಡಿರ್ತದ ಅದೇ ತಾರೀಕಿನಿಂದ ಅದು ಹೊರಡ್ತದೆ. ಮತ್ತು ಅದರ ಜೊತೆ ಆಯಾ ಜಿಲ್ಲಾದಾಗಿರುವಂಥ ಒಂದು 10, 15, 20 ಹಿಂಗೆ ಸ್ವಾಮಿಗಳು ಆಯಾ ಭಾಗದವ್ರು ಅಲ್ಲಲ್ಲಿ ಇರ್ತಾರೆ. ಅಖಂಡವಾಗಿ ಎಲ್ಲ ಕಡೆ ಇರೋರ್ನು ಕೆಲವು ಸ್ವಾಮಿಗಳು ಫಿಕ್ಸ್ ಅರ. ಹೀಗೆಲ್ಲ ನಡೆದು ಮಾತಾಡೋದು, ಚರ್ಚೆ, ಯಾರು ಇರ್ಬೇಕು, ಎಲ್ಲಿ ಯಾರು ಇರ್ಬೇಕು, ಹಿಂಗೆಲ್ಲ ನಡೆದದ. ಅದಕ್ಕೆ ಇದು ಖಂಡಿತವಾಗಿಯೂ ಸಂಸ್ಕೃತಿ ಅಭಿಯಾನ ಯಶಸ್ವಿ ಆಗ್ತದೆ. ಮತ್ತು ಅದನ್ನು ಈಗಾಗಲೇ ನಿರ್ಧಾರ ಮಾಡಿದ್ದೇ ಅದ, ಅದು ಸಿದ್ಧತೆಯೂ ಎಲ್ಲ ನಡೆದದ. ಆ ಪತ್ರ ವ್ಯವಹಾರ ನಡೆದದ. ಆಯಾ ಲಿಂಗಾಯತ್ ಜಾಗತಿಕ ಲಿಂಗಾಯತ್ ಮಹಾಸಭಾ ಕಡೆ ಎಲ್ಲ ಜಿಲ್ಲೆಯ ಕಾರ್ಯಕರ್ತರಿಗೆಲ್ಲ ಅವರು ಫೋನಿನ ಮೂಲಕ ಪತ್ರದ ಮೂಲಕ ಹೇಳ್ತಾ ಇದ್ದಾರೆ. ಎಲ್ಲ ರೀತಿಯಿಂದ ಸಿದ್ಧತೆ ಶುರು ಆಗ್ಯದ, ಪ್ರಾರಂಭ ಆಗ್ಯದ. ಅದಕ್ಕೆ ನೀವೆಲ್ಲ ಬಂದು, ಆಮೇಲೆ ಈಗ ನೀವು ಬಂದಿರಿ ಮತ್ತೊಬ್ರು ಬರಬಾರ್ದು ಅಂತ ನಾಳೆ ಒಂದು ನಾವು ಸ್ಟೇಟ್ಮೆಂಟೇ ನಾವೇ ಕೊಟ್ಬಿಡ್ತೀವಿ. ಯಾಕಂದ್ರೆ ಈಗ ನೀವು ಬಂದಾಗ ಮತ್ತೊಂದು ಜಿಲ್ಲೆದವ್ರು ಬಂದ್ರಂತಂದ್ರೆ ಇದಾಗಬಾರ್ದು. ನಾಳೆ ಒಂದು ಇಲ್ಲ ಇಲ್ಲ, ನಮ್ಗೆ ಅರ್ಥ ಆಯಿತು.
ಅದೆಲ್ಲ ಕಳಕಳಿ ಇದೆ ಪೂರ ಬರ್ತದೆ.
ಕಳಕಳಿ ಕಳಕಳಿನೇ ಅದ, ಕಳಕಳಿ ಅದಂತ ಬಂದಿದ್ದು ನಮಗೂ ಖುಷಿ ಆಗ್ಯದ. ನಮಗೇನು ಬಂದಾರ ಅನ್ಸುತ್ತೆ, ನಮಗೆ ಕೋಪ ತಾಪ ಇಲ್ಲ. ಅದಕ್ಕೆ ನಾವೆಲ್ಲರೂ ಅದೆಲ್ಲರೂ ಸೇರಿ ನಿಮಗೂ ಏನಾರ ಯೋಜನೆ ಹೊಳೆದ್ರೆ ಯಾವ ಜಿಲ್ಲೆ ಮಾಡ್ಬೇಕು, ಹೆಂಗೆ ಕಮಿಟಿ ಮಾಡ್ಬೇಕು, ಯಾಕಂದ್ರೆ ಅದು ಹೆಚ್ಚಾಗಿ ಈ ಸ್ವಾಮಿಗಳ ದಂಧೆ ಕೆಲಸ ತೆಕ್ಕೊಳಕ್ಕೂ ಬರಲ್ಲ ಕೆಲವರಿಗೆ, ಅದೊಂದು ನ್ಯಾಕ್ ಇರ್ತದೆ. ಹಂಗೆ ಅದೆಲ್ಲನೂ ಎಲ್ಲ ಹೆಂಗೆ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಇನ್ನೂ ಏನಾರ ಈಗ ಗುರೂಜಿಯವರೆಲ್ಲ ಸಲಹೆಗಳು ನೀವು ಕೊಟ್ಟಿರಿ ಇದ್ರಾಗ ಅದಾನೆ.
ಅದ ಅದ.
ಹಾಂ, ಅದಕ್ಕೆ ಅವೆಲ್ಲ ನೋಟ್ ಇದೆ ಬಿತ್ತಾಗ್ಯಾವ. ಅದಲ್ಲದೆ ಮತ್ತೆ ಹೆಂಗೆ ಹೆಂಗೆ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಬಾಗೇವಾಡಿಯಿಂದ ಪ್ರಾರಂಭ ಮಾಡಬೇಕು ಅಂತ ಡಿಸೈಡ್ ಆಗ್ಯದ. ಈ ಬಾಗೇವಾಡಿಯಿಂದ ಪ್ರಾರಂಭ ಮಾಡಿ ಅದು ಎಂಡ್ ಬೆಂಗಳೂರಿಗೆ ಮುಗಿಬೇಕು ಅಂತ ನಿರ್ಧಾರ ಆಗ್ಯದ. ಆ ನಿರ್ಧಾರದಂಗೆ ಈಗ ಅದೊಂದು ಇದು ಮಾಡಿಸ್ಲಿತ್ತಾರೆ ಲಾರಿ ಮೇಲೆ ಅದು ಎಲ್ಲ ರಥ, ಅದಕ್ಕೆ ಏನಂತಾರೆ, ಎಲ್ಲ ಶರಣರು, ಹಾಂ, ಅದು ಮಾಡಿಸಿ ಈಗಾಗಲೇ ಆರ್ಡರ್ ಕೊಟ್ಟಾರ ಅವರು. ಅದು ಒಂದು ಸಿದ್ಧತೆ ನಡೆದದ ಮತ್ತು ಎಲ್ಲ ರೀತಿಯಿಂದ ತಯಾರಿ ನಡೆದದ, ಎಲ್ಲ ಚಂದ ಆಗ್ತದೆ. ಅದಕ್ಕೆ ನೀವು ಎಲ್ಲರೂ ಸಹಕಾರ ಮಾಡಿರಿ. ನಮ್ಮ ಜಿಲ್ಲಾಗೆ ಬಂದಾಗ ಹೆಂಗೂ ಮಾಡ್ತೀವಿ, ಮತ್ತು ಎಲ್ಲ ಜಿಲ್ಲೆದಾಗ ಯಾವ ರೀತಿ ಮಾಡ್ಬೇಕಂತ ಏನಾರು ಆಲೋಚನೆ ಬಂದು ಹೇಳ್ಬೋದು. ಮುಕ್ತ ಮನಸ್ಸಿನ ಸ್ವಾಗತ ಇದೆ. ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ನೀವು ಬಂದಿದ್ದು ಬಹಳ ಸಂತೋಷ, ಖುಷಿ ಆಗ್ಯದ, ಆನಂದ ಆಗ್ಯದ. ಎಲ್ಲರೂ ಪ್ರಸಾದ ತೊಗೊಂಡು ಹೋಗ್ಬೇಕು, ಹಂಗೆ ಹೋಗಬಾರ್ದು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ ಎರಡು ಮಾತನ್ನು ಮುಕ್ತಾಯ.
ನೀವು
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರ ನಯನ ವೃಂದದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರಿಗೆ ಅತ್ಯಂತ ಕಳಕಳಿಯ ಮಾರ್ಗದರ್ಶನ ಮಾಡಿರುವಂಥ ಪರಮ ಪೂಜ್ಯ ನಾಡೋಜ ಲಿಂಗಾಯತ ಮಠಗಳ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರ ಪರಮ ಪಾವನ ಪಾದಕ್ಕೆ ಭಕ್ತಿಯ ಶರಣು ಶರಣಾರ್ಥಿಯನ್ನು ಸಲ್ಲಿಸಿ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ರಮೇಶ್ ಮಠಪತಿಯವರ ಅದಿಯಾಗಿ ಓಂ ಪ್ರಕಾಶ್ ಮಲ್ಲಮ್ಮ ಪಾಟೀಲರು, ಕಾಶಿನಾಥ್ ಭೂರೆಯವರು,
ಗಣಾಚಾರ್ಯ.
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 ಗಣಾಚಾರ್ಯವರಿಗೂ, ನಮ್ಮ ಗುಂಡಪ್ಪ ಸಂಗಮಕರವರಿಗೂ, ಜಯರಾಜ್ ಅವರಿಗೂ, ಸಂತೋಷ್ ಹಡಪದರವರಿಗೂ, ವೀರಣ್ಣ ಕುಂಬಾಶರಣರಿಗೂ, ನಮ್ಮ ಕಸಪ ಅಧ್ಯಕ್ಷ ನಾಗಭೂಷಣ್ ಮಾಮಡಿಯವರಿಗೂ, ನೆರೆದಿರ್ತಕ್ಕಂಥ ಎಲ್ಲ ಶರಣರಿಗೂ ಶರಣೀಯರಿಗೂ ಮತ್ತು ನಮ್ಮ Shantayya Swami ಅವರಿಗೂ,
ಬೀದರ್ ಜಗದೀಶ್ ಬಿರಾದಾರ್.
ಜಗದೀಶ್ ಬಿರಾದರ್ ಅವರಿಗೂ, ತಮ್ಮೆಲ್ಲರಿಗೂ, ಅವರಿವರೆನ್ನೋದು ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು, ವಂದನೆಗಳು, ಧನ್ಯವಾದ.